ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೃಶ್ಚಿಕ ರಾಶಿಯವರ ಭವಿಷ್ಯ ಹೇಗಿದೆ ಮಾರ್ಚ್ ತಿಂಗಳು? ಬಹಳ ಅನುಕೂಲಕರವಾಗಿದೆ. ವೃತ್ತಿಯ ದೃಷ್ಟಿಕೋನದಿಂದ ಸಾಕಷ್ಟು ಸವಾಲುಗಳು ಎದುರಾಗತ್ತೆ. ಆ ಸವಾಲುಗಳನ್ನು ಮೆಟ್ಟಿ ನಿಲ್ತೀರ. ಸವಾಲುಗಳು ಖಂಡಿತ ಬರುತ್ತೆ, ಅದನ್ನು ಎದುರಿಸ್ತೀರಲ್ಲ, ಅದು ನಿಮಗೆ ಜಯ. ನೋಡಿ, ಶನಿಯೊಂದಿಗೆ ಮಂಗಳ ಶುಕ್ರ ತಿಂಗಳ ದ್ವಿತೀಯಾರ್ಧದಲ್ಲಿ 10ನೇ ಮನೆಯನ್ನು ನೋಡ್ತಾರೆ. ಎಂತಹ ಪರಿಸ್ಥಿತಿಯಲ್ಲಿ ಕೆಲಸದೊಟ್ಟಿಗೆ ಯಾವುದೇ ರೀತಿಯ ವಾದಗಳನ್ನು ತಪ್ಪಿಸಿ ಮನಸ್ಸಿನ ಮಾತನ್ನು ಯಾರೊಂದಿಗೂ ಕೂಡ ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಒಂದಷ್ಟು ಕಲಹಗಳಾಗುವಂಥ ಟೈಮ್ ಬರುತ್ತೆ, ಒಂದಷ್ಟು ಉದ್ವಿಗ್ನತೆಯಿಂದ ಮಾತನಾಡುವಂಥ ಪರಿಸ್ಥಿತಿ ಬರುತ್ತೆ. ಮಾರ್ಚ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಮನಸ್ಸಲ್ಲಿ ಬರುತ್ತಲ್ಲ ಆ ಮಾತನ್ನು ಹಿಡಿದಿಟ್ಕೊಳ್ಳಿ, ತಪ್ಪಿಸಿ. ಮನಸ್ಸಿನಲ್ಲಿರುವಂಥ ಮಾತನ್ನು ಯಾರೊಟ್ಟಿಗೂ ಕೂಡ ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಅವರು ಅದರ ಅನಗತ್ಯ ಲಾಭವನ್ನು ಪಡ್ಕೋತಾರೆ. ಹಾಗಾಗಿ ನಿಮ್ಮ ಮನಸ್ಸಿನ ಮಾತು ನಿಮ್ಮೊಟ್ಟಿಗೆ ಇರಲಿ. ವ್ಯಾಪಾರಸ್ಥರಿಗೆ ಈ ತಿಂಗಳು ಬಹಳ ಅನುಕೂಲಕರವಾಗಿದೆ. ವ್ಯಾಪಾರದಲ್ಲಿ ಲಾಭ ಇದೆ. ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡೋಣ. ಇಡೀ ತಿಂಗಳು ರಾಹು 5ನೇ ಮನೆಯಲ್ಲಿ ಕುಳಿತಿರ್ತಾನೆ. ಇದರಿಂದಾಗಿ ನಿಮ್ಮ ಬುದ್ಧಿವಂತಿಕೆಯು ತೀಕ್ಷ್ಣವಾಗಿ ಉಳಿಯುತ್ತೆ. ವಿಚಾರಗಳಲ್ಲಿ ಬಹಳ ಸುಲಭವಾಗಿ ಅರ್ಥ ಮಾಡ್ಕೋತೀರಾ. ಅದರಲ್ಲಿ ವಿದ್ಯಾರ್ಥಿಗಳು ಯಶಸ್ಸನ್ನು ಕೂಡ ಪಡಿತೀರಾ. ಕುಟುಂಬ ಜೀವನ ಅಪಶ್ರುತಿ ಇರುತ್ತೆ. 4ನೇ ಮನೆಯಲ್ಲಿ ಸೂರ್ಯ, ಶನಿ, ಬುಧನ ಉಪಸ್ಥಿತಿ ಕುಟುಂಬ ಜೀವನ ಸಾಕಷ್ಟು ಅಡಚಣೆಯನ್ನು ಉಂಟು ಮಾಡುತ್ತೆ ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ತಿಂಗಳು. ಪ್ರೇಮ ವಿಚಾರದ ಬಗ್ಗೆ ರಾಹು 5ನೇ ಮನೆಯಲ್ಲಿ ಪ್ರೇಮ ಪ್ರಕರಣ ಯಾರ ಬಗ್ಗೆಯೂ ಕೂಡ ಕಾಳಜಿ ವಹಿಸದಂತೆ ಮಾಡುತ್ತೆ. ಮದುವೆಯಾದವರ ಬಗ್ಗೆ ಬಹಳ ಅನುಕೂಲಕರವಾಗಿದೆ. ಸ್ವಲ್ಪ ಸಮಯದವರೆಗೆ ಅಹಂಕಾರದ ಘರ್ಷಣೆಗಳಿರಬಹುದು, ಆದರೆ ನಿಮ್ಮ ಸಂಬಂಧಗಳ ಪ್ರಾಮುಖ್ಯತೆಯನ್ನು ಅರ್ಥ ಮಾಡ್ಕೋಬೇಕು. ಹೋಗ್ತಾ ಹೋಗ್ತಾ ಗಂಡ ಹೆಂಡತಿಯ ನಡುವೆ ಜಗಳ ಇದ್ದರೆ ಎಲ್ಲವೂ ಕೂಡ ಸರಿಯಾಗತ್ತೆ. ತಿಂಗಳ ಆರಂಭ ಕೇತು ಮಹಾರಾಜರು 11ನೇ ಮನೆಯಲ್ಲಿ ಮತ್ತು ಮಂಗಳ ಶುಕ್ರ 3ನೇ ಮನೆಯಲ್ಲಿ ಇರ್ತಾರೆ. ಇದರಿಂದ ಏನಾಗುತ್ತೆ? ಉತ್ತಮ ಆರ್ಥಿಕ ಪರಿಸ್ಥಿತಿ, ಹಣಕಾಸಿನ ಪರಿಸ್ಥಿತಿ ಏನಾಗಲ್ಲ, ಹಣಕಾಸಿನ ಪರಿಸ್ಥಿತಿ ಚೆನ್ನಾಗಿದೆ, ಅಷ್ಟೇನು ಕೆಟ್ಟದಾಗೂ ಕೂಡ ಇಲ್ಲ. ಆರ್ಥಿಕ ಪರಿಸ್ಥಿತಿ ಎಲ್ಲವೂ ಕೂಡ ಚೆನ್ನಾಗಿದೆ. ಆದರೆ ಮಾತಿನ ಮೇಲೆ ನಿಗಾ ಇರಲಿ. ಮನಸ್ಸಿಗೆ ಬಂದದ್ದನ್ನು ಮಾತನಾಡಿ ಮನಸ್ಸನ್ನು ಕೆಡಿಸ್ಕೊಳ್ಳೋಕ್ಕಿಂತ ಅದನ್ನು ನಿಮ್ಮಲ್ಲೇ ಇಟ್ಕೊಂಡ್ರೆ ಬಹಳ ಒಳ್ಳೆಯದು. 5ನೇ ಮನೆಯಲ್ಲಿ ರಾಹು, ಸೂರ್ಯ, ಬುಧ ಕೂಡ ಇರೋದ್ರಿಂದ ಹೊಟ್ಟೆಯಲ್ಲಿ ಬಹಳಷ್ಟು ತೊಂದರೆಯಾಗತ್ತೆ. ಅದಕ್ಕಾಗಿ ಅಗತ್ಯ ಔಷಧಿಗಳನ್ನು ತೆಗೆದುಕೊಳ್ಬೇಕಾಗತ್ತೆ ವೃಶ್ಚಿಕ ರಾಶಿಯವರು. ನೋಡಿ, ಒಂದು ಬಹಳ ಸಿಂಪಲ್ ಆದಂಥ ಪರಿಹಾರ ಹೇಳ್ತೀನಿ ವೃಶ್ಚಿಕ ರಾಶಿಯವರು. ಈ ಪರಿಹಾರ ಮಾಡ್ಕೊಳ್ಳಿ, ಸಕಲ ಸಂಕಷ್ಟ ಪರಿಹಾರ ಇದು. ನಿಮ್ಮೆಲ್ಲ ಕಷ್ಟಗಳಿಗೂ ಕೂಡ ಒಳ್ಳೆಯ ಪರಿಹಾರ. ಪ್ರತಿದಿನ ಬಹಳ ಸಿಂಪಲ್ಲು, ಪ್ರತಿದಿನ ಶ್ರೀ ದುರ್ಗಾ ಚಾಲೀಸ ಮಂತ್ರ ಸಿಗುತ್ತೆ. ಎಲ್ಲ ಯೂಟ್ಯೂಬಲ್ಲಿ, ಗೂಗಲಲ್ಲಿ ಎಲ್ಲ ಹೊಡೆದ್ರೂ ಕೂಡ ದುರ್ಗಾ ಚಾಲೀಸ ಮಂತ್ರ ಅಂತ ಹೊಡೀರಿ ಸಾಕು, ಆ ಮಂತ್ರ ಬರುತ್ತೆ. ಯಾರಿಗೆ ಓದಕ್ಕೆ ಬರುತ್ತೆ ಆ ಮಂತ್ರವನ್ನು ಪಠಿಸಿ, ಅಂಥವರು ಓದಿ. ಇಲ್ಲ ನನಗೆ ಓದಕ್ಕೆ ಬರಲ್ಲ, ನಂಗೆ ಬರೆಯೋಕ್ಕೆ ಬರಲ್ಲ ಅಂದವರು ದುರ್ಗಾ ಚಾಲೀಸ ಮಂತ್ರ ಅಂತ ಪ್ಲೇ ಮಾಡಿಕೊಂಡು ಕೇಳ್ತಾ ಬನ್ನಿ. ಖಂಡಿತ ಅದರಿಂದ ಒಳ್ಳೆ ವೈಬ್ರೇಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ವೃಶ್ಚಿಕ ರಾಶಿಯವರಿಗೆ. ನಮಸ್ಕಾರ.